ಚಿಲ್ಡ್ರನ್ಸ್, ಇಂದಿನ 15/2/2025ರ ಮೊರಾರ್ಜಿ 6ನೇ ತರಗತಿಯ ಪ್ರವೇಶ ಪರೀಕ್ಷೆಯ 100 ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀಡಲಾಗಿದೆ. ಮೊದಲನೆಯ ಪ್ರಶ್ನೆ, ಕಾಂಚನ ಸುಂದರ ಹುಡುಗಿ ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದ ಪದದ ವ್ಯಾಕರಣಾಂಶ ಗುಣ ವಿಶೇಷಣ. ಬೆಟ್ಟ ದಾವರೆ ಈ ಸಂಧಿ ಪದವನ್ನು ಬಿಡಿಸಿ ಬರೆದ ಸರಿಯಾದ ರೂಪ ಬೆಟ್ಟ ಪ್ಲಸ್ ತಾವರೆ. ಮೂರನೆಯ ಪ್ರಶ್ನೆ, ಆದೇಶ ಸಂಧಿಯಲ್ಲಿ ಸಾಮಾನ್ಯವಾಗಿ ಕತಪಗಳಿಗೆ ಆದೇಶವಾಗಿ ಬರುವ ಅಕ್ಷರಗಳು ಗ, ದ, ಬ. ಬಿ.ವಿ. ಕಾರಂತರವರು ರವೀಂದ್ರನಾಥ್ ಟ್ಯಾಗೋರ್ ಅವರ ಈ ಭಾಷೆಯ ನಾಟಕವನ್ನು ಪಂಜರ ಶಾಲೆ ಎಂದು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಉತ್ತರ ಬಂಗಾಳಿ. ನಿಮ್ಮ ಊರಿನ ರಸ್ತೆ ದುರಸ್ತಿ ಮಾಡಲು ಗ್ರಾಮ ಪಂಚಾಯಿತಿಗೆ ಬರೆಯುವ ಪತ್ರವು ಈ ವಿಧದ ಪತ್ರವಾಗಿದೆ. ಮನವಿ ಪತ್ರ. ದಂಡ ಈ ಪದದ ನಾನಾರ್ಥಕ ಪದ ಸರಿಯಾದ ಜೋಡಿ ಗುರುತಿಸಿ. ಶಿಕ್ಷೆ ಕೋಲು. ಅಂಬಿಕಾ ತನಯ ದತ್ತ ಎಂಬುದು ಈ ಕವಿಯ ಕಾವ್ಯನಾಮ ದ. ರಾ. ಬೇಂದ್ರೆ. ಎತ್ತುಗಳು ಗದ್ದೆಯಲ್ಲಿ ನೇಗಿಲನ್ನು ಎಳೆಯುವವು ಈ ವಾಕ್ಯದಲ್ಲಿನ ಕ್ರಿಯಾಪದವನ್ನು ಗುರುತಿಸಿ. ಎಳೆಯುವವು. ಒಂಬತ್ತನೆಯ ಪ್ರಶ್ನೆ, ಮಹೇಶನು ಮಾರುಕಟ್ಟೆಗೆ ಹೋಗುತ್ತಾನೆ ಈ ವಾಕ್ಯದಲ್ಲಿಯ ವರ್ತಮಾನ ಕಾರಕ ಪ್ರತ್ಯಯ ಉತ್ತ. ಹುಡುಗನು ಹಣ್ಣನ್ನು ತಿಂದನು ಈ ವಾಕ್ಯವನ್ನು ವರ್ತಮಾನ ಕಾಲದ ಬಹುವಚನ ರೂಪದಲ್ಲಿ ಬರೆದಾಗ ಹುಡುಗರು ಹಣ್ಣುಗಳನ್ನು ತಿನ್ನುತ್ತಾರೆ. 11ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರದ ಪದ ಗುರುತಿಸಿ. ಇದರಲ್ಲಿ ಕೊಳಕು, ಮಲಿನ, ಗಲೀಜು ಮೂರು ಒಂದೇ ಅರ್ಥವನ್ನು ನೀಡುತ್ತವೆ. ಸ್ವಚ್ಛತೆ ಅದಕ್ಕೆ ಗುಂಪಿಗೆ ಸೇರದ ಪದವಾಗಿದೆ. 12ನೇ ಪ್ರಶ್ನೆ, ಕಂಠವು ಬಿಗಿದು ಬಂತು ಈ ನುಡಿಗಟ್ಟಿನ ಅರ್ಥ. ಇದರಲ್ಲಿ ದುಃಖ ಉಮ್ಮಳಿಸಿ ಬರುವುದು. ಅಡ್ಡ ಮರದಲ್ಲಿ ಬೊಡ್ಡ ಕುಳಿತಿದ್ದಾನೆ ನಾನು ಯಾರು ಒಗಟನ್ನು ಬಿಡಿಸಿ. ಇದರಲ್ಲಿ ಹಲಸಿನ ಹಣ್ಣು. ಹಕ್ಕಿಯು ಹಾರಿ ಹೋಗಿ ಅಕ್ಕಿಯನ್ನು ತಿಂದಿತು ಈ ವಾಕ್ಯದ ಸರಿಯಾದ ರೂಪ ಹಕ್ಕಿಯು ಹಾರಿ ಹೋಗಿ ಅಕ್ಕಿಯನ್ನು ತಿಂದಿತು. ಮಗಳು ತಂದೆಗೆ ಪತ್ರ ಬರೆದಳು. 15ನೇ ಪ್ರಶ್ನೆ, ಅಡಿಗೆರೆ ಎಳೆದ ಪದಗಳಿಗೆ ಲಿಂಗ ಬದಲಿಸಿ ಬರೆದಾಗ ಮಗನು ತಾಯಿಗೆ ಪತ್ರ ಬರೆದನು. ಇನ್ನು 16ನೆಯ ಪ್ರಶ್ನೆ, ಪ್ರಕೃತಿ ಪದವನ್ನು ಬಿಡಿಸಿ ಬರೆದಾಗ ಸರಿಯಾದ ರೂಪ ಅದಕ್ಕೆ 3 ಉತ್ತರವಾಗುತ್ತದೆ. 17ನೇ ಪ್ರಶ್ನೆ, ಚೇತನ ಹಸಿರು ಮಾಡಲಿ ಕರಿದು ಈ ಪದಗಳನ್ನು ಅಕಾರದಿಯಾಗಿ ಬರೆದಾಗ ಬರುವ ಸರಿಯಾದ ಕ್ರಮ ಕರಿದು ಚೇತನ ಮಾಡಲಿ ಹಸಿರು.
ಈ ಕೆಳಗಿನ ಪದಗಳಲ್ಲಿ ವಿಸರ್ಗ ಒಳಗೊಂಡಿರುವ ಪದ ಸಿಂಹ, ಕಂದ, ಪುನಃ, ಸಂಪಿಗೆ ಅಂತ ಇದೆ. ಅದರಲ್ಲಿ ಪುನಃ. ಈ ಕೆಳಗಿನ ಪದಗಳಲ್ಲಿ ವಿಜಾತಿ ಒತ್ತಕ್ಷರ ಪದ ಅದು ಆಜ್ಞೆ. ಗುರುತಿಗಾಗಿ ಹಾಗೂ ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟುಕೊಂಡ ಹೆಸರುಗಳು ನಾಮಪದದ ಈ ವಿಧವಾಗಿದೆ, ಅಂಕಿತ ನಾಮ. ಇವಿಷ್ಟು ಕನ್ನಡಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳಾಗಿವೆ. ಇನ್ನು ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ನೋಡೋಣ. It is a dash day. It is a sunny day. 22 question, the first recipient of the National Bravery Award in India is Harish Chandra Mehra. And 23 question, complete the sentence. Their nests look round and big. 24 question, if you believe in yourself, anything is possible. Option number 4 is the right answer. And 25th question, observe the clock and tell the time, 5:30. And next, 26 question number, fill in the blanks. God turns the shepherd boy into an emperor. And 27 question, I park my car near the gate. Identify the action word park. 28 question, write the other gender of the underlined word. Shabale belongs to the gods and goddesses. 29, filling the blanks with the correct verb from the word given the blanket. Dr. Abdul Kalam dash to be the President of India. Answer is the second, ಎರಡನೇ answer was. And 30 question, rearrange the following words in the correct order to form a meaningful sentence. Are, belong, animal, living. Right answer is the 3, animals are living beings. In 31 question, the meaning of the word magnificent is beautiful. 32, the short form of the could not is couldn't. 33 question, Kamala is a ball badminton player. She trains other. Pick out the pronoun. Pronoun is the answer 3. C is the answer. And next 34 question, rearrange the following set of letters to get meaningful word.
ಇದು third one answer, parents. And 35, sheep bleats, sounds of the animals, horse, 9. And identify the plural form of the given word dress, and 4, option number 4, dresses is the correct answer. And 37, the opposite word of the gain, and third one is the correct answer, loss. 38, choose the correct answer for the given word in a dictionary order or alphabetical order. Pleasant, please, pleasure and place. Answer is the fourth one is the correct answer. And 39, solve the riddle. I am in the vegetable group. I grow under the ground. I can be eaten raw or cooked. I help keep eyes healthy. I am orange in color. Who am I? And correct is the answer. And third one is the correct answer, carrot. And 40 and English subject last question. Find the hidden word in children is the third one answer, child. ಇನ್ನು 41ನೆಯ ಪ್ರಶ್ನೆ, ಒಂದು ಹಳ್ಳಿಯ ಜನಸಂಖ್ಯೆಯು 3389, ಇನ್ನೊಂದು ಹಳ್ಳಿಯ ಜನಸಂಖ್ಯೆ 4893. ಎರಡು ಹಳ್ಳಿಗಳ ಒಟ್ಟು ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಅಂದರೆ ಒಟ್ಟು ಅಂತ ಕೇಳಿದಾನೆ. ಇಲ್ಲಿ ಎರಡು ಸಂಖ್ಯೆಗಳ ಮೊತ್ತವನ್ನು ಕೂಡಿಸಲಾಗ 8282. 42ನೆಯ ಆನ್ಸರ್ ಪ್ರಶ್ನೆ, 2462 ಮತ್ತು 3487ಗಳ ಮೊತ್ತವನ್ನು 10ರ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿ. ಬಂದರ ಉತ್ತರವು ಸಾವಿರದ ಒಂಬೈನೂರ ಸಾರಿ 5949 ಆಗುತ್ತೆ. ಅದಕ್ಕೆ ಸಮೀಪವಾದ 10ರ ಸ್ಥಾನ ಅಂದರೆ 1950. ಇದು ಕರೆಕ್ಟ್ ಆನ್ಸರ್ ಆಗಿದೆ. 43ನೆಯ ಪ್ರಶ್ನೆ, 57,394 ಮತ್ತು 26,767ರ ವ್ಯತ್ಯಾಸ ಅಂತ ಕೇಳಿದಾನೆ. ಅಂದರೆ ಇಲ್ಲಿ ಕಳೆಯಬೇಕು ಅದನ್ನು. ಈ 57,394ರಲ್ಲಿ 26,765ನ್ನು ಕಳೆದಾಗ ಬರುವ ಉತ್ತರ 30,629. ಇನ್ನು 44ನೇ ಪ್ರಶ್ನೆ, ಬಣ್ಣ ಹಚ್ಚಿರುವ ಭಾಗದ ಭಿನ್ನರಾಶಿಯ ರೂಪ ಅಂತ ಕೇಳಿದ್ದಾನೆ. ಅದಕ್ಕೆ ಸರಿಯಾದ ರೂಪ 10 ಇದ್ದಾವೆ. ಛೇದದಲ್ಲಿ 10, ಅಂಶದಲ್ಲಿ 7 ಬರುತ್ತೆ. 7 ಭಾಗಗಳಿಗೆ ಬಣ್ಣವನ್ನು ತುಂಬಲಾಗಿದೆ. 10ನೇ 7 ಇದು ಕರೆಕ್ಟ್ ಆನ್ಸರ್ ಆಗಿದೆ. 45ನೆಯ ಪ್ರಶ್ನೆ, 47,346ಕ್ಕೆ ಎಷ್ಟನ್ನು ಸೇರಿಸಿದರೆ 84,625 ಆಗುತ್ತದೆ? ಇದಕ್ಕೆ ಸರಿಯಾದ ಇದನ್ನು ಇದು ಸರಿಯಾದ ಆನ್ಸರನ್ನು ಇದೆ ನೋಡೋಣ. 84 5 6 11 ಎಷ್ಟನ್ನು ಸೇರಿಸಿದರೆ ಅಂತ ಕೇಳಿದಾನೆ. ಇದಕ್ಕೆ 84,625ರಲ್ಲಿ 47,346ನ್ನು ಕಳೆದಾಗ 6 ಹೋದರೆ 9, 12ರಲ್ಲಿ 5 ಹೋದರೆ 7, 6ರಲ್ಲಿ 4 ಹೋದರೆ 2, 14ರಲ್ಲಿ 7, ನೆಕ್ಸ್ಟು 8ರಲ್ಲಿ ಇದು ಸರಿಯಾದ ಆನ್ಸರ್ 37,279. ಇನ್ನು 46ನೇ ಪ್ರಶ್ನೆ, ರುಪೀಸ್ 82ನ್ನು ಪೈಸೆಗಳಲ್ಲಿ ಸೂಚಿಸಿ ಅಂತ ಇದೆ. ಅಂದರೆ 1 ರೂಪಾಯಿಗೆ 100 ಪೈಸೆ, 82 ರೂಪಾಯಿಗೆ ಇದನ್ನು 100ರಿಂದ ಗುಣಾಕಾರ ಮಾಡಬೇಕು. ಇದನ್ನು 82 ಗುಣಾಕಾರ 100ರಿಂದ ಮಾಡಿದಾಗ ಇದು ಸರಿಯಾದ ಆನ್ಸರ್ 88,200 is the right answer. ಇನ್ನು 48 ಇಂಟು ಎಷ್ಟನ್ನು ಮಾಡಿದರೆ ಮತ್ತೆ 48 ಬರುತ್ತಂದರೆ 48 ಒಂದಲೇ 48. ಇನ್ನು 4048ನೇ ಪ್ರಶ್ನೆ, 4425 ಹಣವನ್ನು ಅಮರ್, ಅಕ್ಬರ್ ಮತ್ತು ಅಂತೋನಿಯವರಿಗೆ ಸಮನಾಗಿ ಹಂಚಲಾಗಿದೆ. ಹಾಗಾದರೆ ಇಲ್ಲಿ ಪ್ರತಿಯೊಬ್ಬರಿಗೆ ದೊರಕಿದ ಹಣದ ಪಾಲೆಷ್ಟು ಅಂತ ಇಲ್ಲಿ 4425ರಲ್ಲಿ 3ರಿಂದ ಭಾಗಿಸಿದಾಗ ಬರುವ ಉತ್ತರ 1475. 49ನೇ ಪ್ರಶ್ನೆ, 18 ಕೆಜಿ 750 ಗ್ರಾಮ್ ಮತ್ತು 25 ಗ್ರಾಮ್ಗಳ ಮೊತ್ತವು ಅಂತ ಕೇಳಿದಾನೆ. ಅದಕ್ಕೆ ಮೊದಲನೆಯ ಉತ್ತರ ಇದಕ್ಕೆ ಸರಿಯಾದ ಉತ್ತರವಾಗುತ್ತೆ. ಇನ್ನು 50ನೇ ಪ್ರಶ್ನೆ, ಕೋನವನ್ನು ಅಳೆಯಲು ಬಳಸುವ ಉಪಕರಣ ಕೋನ ಮಾಪಕ. 51ನೇ ಪ್ರಶ್ನೆ, ಒಂದು ವಿಮಾನವು ಆಗಮಿಸುವ ವೇಳೆ 15:30ಕ್ಕೆ, ಆ ವೇಳೆಯನ್ನು 12 ಗಂಟೆಯಲ್ಲಿ ಪರಿವರ್ತಿಸಿದಾಗ ಬರುವ ಉತ್ತರ ಬೆಳಿಗ್ಗೆ ಇಲ್ಲಿ 15:30 ಅಂತ ಕೊಟ್ಟಿದ್ದಾನೆ. ಇಲ್ಲಿ ಮಧ್ಯಾಹ್ನ 15:30ಆಗುತ್ತೆ ಆನ್ಸರ್.
ಈ ಕೆಳಗಿನ ಚಿತ್ರದಲ್ಲಿರುವ ವಿಶಾಲ ಕೋನಗಳ ಸಂಖ್ಯೆ ಎಷ್ಟು ಅಂತ ಕೊಟ್ಟಿದ್ದಾನೆ. ಸರಿಯಾದ ಉತ್ತರ 2. 53ನೆಯ ಪ್ರಶ್ನೆ, ಶಾಲಿನಿಯು 7:45 AMಗೆ ಮನೆಯನ್ನು ಬಿಟ್ಟು 9:15 AMಗೆ ಶಾಲೆಯನ್ನು ತಲುಪುತ್ತಾಳೆ. ಅಂದರೆ ಆಕೆ ಶಾಲೆಯನ್ನು ತಲುಪಿದ ಸಮಯವೆಷ್ಟು? 1 ಗಂಟೆ 30 ನಿಮಿಷಗಳು. ಈ ಸರಣಿಯನ್ನು ಪೂರ್ಣಗೊಳಿಸಿರಿ. ಇದು ಸರಿಯಾದ ಉತ್ತರ 36, ಎರಡನೆಯ ಆಪ್ಷನ್ ಇದಕ್ಕೆ ಉತ್ತರವಾಗುತ್ತೆ. ಇನ್ನು ಆಯತಾಕಾರದ ತೋಟದ ಉದ್ದವು 60 ಮೀಟರ್ ಮತ್ತು ಅಗಲವು 40 ಮೀಟರ್ ಆದರೆ ತೋಟದ ಸುತ್ತಳತೆ ಎಷ್ಟು? ಇದಕ್ಕೆ ಸರಿಯಾದ ಉತ್ತರ 200 ಚದುರ್ ಮೀಟರ್. ಇನ್ನು ಪುನರ್ವಿಯು ವಾರ್ಷಿಕ ಪರೀಕ್ಷೆಯಲ್ಲಿ ವಿವಿಧ ವಿಷಯಗಳಲ್ಲಿ ಪಡೆದ ಅಂಕಗಳನ್ನು ಕೆಳಗಿನಂತಿವೆ. ಪುನರ್ವಿ ಯಾವ ವಿಷಯದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಿದ್ದಾಳೆ? ಆಕೆಯು ಗಣಿತ ವಿಷಯದಲ್ಲಿ ಹೆಚ್ಚಿನ ಅಂಕಗಳನ್ನು ಪಡೆದಿದ್ದಾಳೆ. Option number 4 is the correct answer. ಇನ್ನು 57, ಕೊಟ್ಟಂತಹ ಸಂಖ್ಯೆ ಇವೆರಡು ಸಂಖ್ಯೆಗಳನ್ನು ಕೂಡಿಸಿಕೊಂಡು 47,000 ಬಂದಂಥ ಉತ್ತರಕ್ಕೆ 47,642ನ್ನು ಕಳೆದಾಗ ಬರುವ ಉತ್ತರ 70,284. ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರವಾಗಿದೆ. ಇನ್ನು 58ನೆಯ ಪ್ರಶ್ನೆ, ಇಲ್ಲಿ 0 ಕೊಟ್ಟಂತಹ ಗುಣಾಕಾರದ ಒಂದು ಲೆಕ್ಕದಲ್ಲಿ 0 ಮಧ್ಯದಲ್ಲಿರುವುದರಿಂದ ಇದರ ಆನ್ಸರ್ ಎಷ್ಟು ಕೂಡಿಸಿದ್ರು ಎಷ್ಟು ಗುಣಿಸಿದರೂ ಸಹ ಇದರ ಉತ್ತರವು 0 ಬರುತ್ತೆ. ಇನ್ನು 59ನೆಯ ಪ್ರಶ್ನೆ, 48025 ಈ ಅಂಕಿಗಳನ್ನು ಪುನಃ ಉಪಯೋಗಿಸದೆ ಬರೆಯಬಹುದಾದ ಐದಂಕಿಯ ಅತಿ ಸಣ್ಣ ಸಂಖ್ಯೆ ಯಾವುದು ಅಂದರೆ ಅದಕ್ಕೆ ಆಪ್ಷನ್ ನಂಬರ್ 3 ಇದಕ್ಕೆ ಸರಿಯಾದ ಉತ್ತರ. ಒಂದು ಸಂಖ್ಯೆಯನ್ನು 12ರಿಂದ ಭಾಗಿಸಿದಾಗ ಭಾಗಲಬ್ಧವು 15, ಶೇಷ 5 ಬರುತ್ತದೆ. ಹಾಗಾದರೆ ಇದರ ಭಾಜ್ಯವು ಡ್ಯಾಶ್ ಆಗಿರುತ್ತಂತೆ. ಇದಕ್ಕೆ ಆನ್ಸರ್ 185 ಆಗುತ್ತದೆ. ನಮ್ಮ ಇನ್ನು ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ನಮ್ಮ ದೇಹದ ಬೆಳವಣಿಗೆಗೆ ಉಪಯುಕ್ತವಾದ ಪೋಷಕಾಂಶ ಪ್ರೋಟೀನ್. ಇದು ಒಂದು ಸಿರಿಧಾನ್ಯಕ್ಕೆ ಉದಾಹರಣೆ ನವಣೆ. ಉಪ್ಪಿನಕಾಯಿ ಬಹಳ ದಿನ ಕೆಡದಂತೆ ಇಡಲು ಉಪ್ಪನ್ನು ಹಾಕಿರುತ್ತಾರೆ. ಈ ಕೆಳಗಿನವುಗಳಲ್ಲಿ ಇಟ್ಟಿಗೆ ಲಕ್ಷಣ ಯಾವುದು? ಕಣಗಳು ನಿರ್ದಿಷ್ಟವಾಗಿ ಮತ್ತು ಒತ್ತೊತ್ತಾಗಿ ಜೋಡಣೆಯಾಗಿರುತ್ತವೆ, ಒತ್ತೊತ್ತಾಗಿ ಜೋಡಣೆಯಾಗಿರುತ್ತವೆ. ಇನ್ನು 65ನೆಯ ಪ್ರಶ್ನೆ, ಆಣೆಕಟ್ಟಿನಲ್ಲಿ ಸಂಗ್ರಹವಾದ ನೀರು ಡ್ಯಾಶ್ ಶಕ್ತಿಯನ್ನು ಹೊಂದಿದೆ, ಪ್ರಚನ್ನ ಶಕ್ತಿಯನ್ನು ಹೊಂದಿದೆ. ಭೂಮಿಯ ಮೇಲಿರುವ ಎಲ್ಲ ಶಕ್ತಿಗಳ ಮೂಲ ಆಕರ ಸೂರ್ಯ. ಪ್ರಾಣಿಗಳಲ್ಲಿ ಅತ್ಯಂತ ದೊಡ್ಡ ಪ್ರಾಣಿ ನೀಲಿ ತಿಮಿಂಗಲ. ಆರೋಗ್ಯವಂತ ಮನುಷ್ಯ ನಿಮಿಷಕ್ಕೆ ಎಷ್ಟು ಬಾರಿ ಉಸಿರಾಡುತ್ತಾನೆ? 72 ಸಲ ಉಸಿರಾಟವನ್ನು ಮಾಡುತ್ತಾನೆ. ಇನ್ನು 69ನೆಯ ಪ್ರಶ್ನೆ, ಘನ ಇಂಧನಕ್ಕೆ ಉದಾಹರಣೆ ಕಲ್ಲಿದ್ದಲು. ಈ ಕೆಳಗಿನವುಗಳಲ್ಲಿ ಮಿಶ್ರಾಹಾರಿ ಪ್ರಾಣಿ ಅಂತ ಕೇಳಿದ್ದಾನೆ, ಮನುಷ್ಯ. ಈ ಕೆಳಗಿನವುಗಳಲ್ಲಿ ಯಾವುದು ಜಲಮಾಲಿನ್ಯಕ್ಕೆ ಕಾರಣವಲ್ಲ? ಅದು ವಿಷ ಅನಿಲಗಳನ್ನು ಗಾಳಿಗೆ ಸೇರಿಸುವುದು, ಇದು ಕಾರಣವಾಗುವುದಿಲ್ಲ. 72ನೇ ಪ್ರಶ್ನೆ, ಭೂಮಿಯ ಮೇಲ್ಭಾಗದ 71% ಭಾಗ ನೀರಿನಿಂದ ಆವರಿಸಿದೆ. ಆಪ್ಷನ್ ನಂಬರ್ ಎ ಸರಿಯಾದ ಉತ್ತರ. 73, LPG ಇದರ ವಿಸ್ತೃತ ರೂಪ ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್. ಇದು ಮೊದಲನೆಯ ಆಪ್ಷನ್ ಉತ್ತರವಾಗಿದೆ. ಈ ಒಗಟನ್ನು ಬಿಡಿಸಿರಿ. 74ನೇ ಪ್ರಶ್ನೆ, ಕತ್ತಲು ಕಳೆಯುವೆ, ಬೆಳಕನ್ನು ನೀಡುವೆ, ಶಕ್ತಿಯ ಮೂಲವು ನಾನಾಗಿರುವೆ, ನಾನು ಯಾರು? ಅದಕ್ಕೆ ಆನ್ಸರ್ ಆಪ್ಷನ್ ನಂಬರ್ 4 ಸೂರ್ಯ. ಇನ್ನು 75ನೇ ಪ್ರಶ್ನೆ, ಸಾಂದ್ರತೆಯ ಅಂತಾರಾಷ್ಟ್ರೀಯ ಮಾನ kg bar cubic metre and A answer ಆಗಿದೆ. 76ನೇ ಪ್ರಶ್ನೆ, ಸಿದ್ಧಪಡಿಸಿದ ಆಹಾರ ಪೊಟ್ಟಣ ಕೊಳ್ಳುವಾಗ ಈ ಕೆಳಗಿನ ಯಾವ ಪ್ರಮುಖ ಅಂಶವನ್ನು ಗಮನಿಸಬೇಕು? ಅದು ತಯಾರಿಸಿದ ಮತ್ತು ಅವಧಿ ಮುಗಿಯುವ ದಿನಾಂಕವನ್ನು ಮೊದಲು ನಾವು ತಿಳಿದುಕೊಳ್ಳಬೇಕು. ಆಪ್ಷನ್ ನಂಬರ್ ಸಿ 3 is the correct answer. 77, ಸೊಳ್ಳೆಗಳಿಂದ ಬರುವ ರೋಗ ಮಲೇರಿಯಾ. 78ನೇ ಪ್ರಶ್ನೆ, ಈ ಕೆಳಗಿನ ಯಾವುದರ ಘಟಕಗಳನ್ನು ಸರಳ ವಿಧಾನಗಳಿಂದ ಬೇರ್ಪಡಿಸಬಹುದು? ಇದು ಮಿಶ್ರಣ, ಅದು ಸರಳ ವಿಧಾನದಿಂದ ಬೇರ್ಪಡಿಸಬಹುದು. ಕೃತಕ ಧಾತುವಿಗೆ ಉದಾಹರಣೆ ಅದು ಪ್ಲುಟೋನಿಯಂ. ಹ್ಯಾಲಿ ಧೂಮಕೇತು ಎಷ್ಟು ವರ್ಷಕ್ಕೊಮ್ಮೆ ಕಾಣಿಸಿಕೊಳ್ಳುತ್ತದೆ? ಅದಕ್ಕೆ ಸರಿಯಾದ ಉತ್ತರ 76 ವರ್ಷಗಳಿಗೊಮ್ಮೆ ಕಂಡುಬರುತ್ತದೆ. ಇನ್ನು ನೃತ್ಯ, 81ನೇ ಪ್ರಶ್ನೆ, ನೃತ್ಯದ ಪ್ರಕಾರವಾದ ಭರತನಾಟ್ಯವು ಯಾವ ರಾಜ್ಯದ ಪ್ರಮುಖ ನೃತ್ಯ ಕಲೆಯಾಗಿದೆ? ಭರತನಾಟ್ಯ ತಮಿಳುನಾಡು ರಾಜ್ಯದ ನೃತ್ಯ ಕಲೆಯಾಗಿದೆ. ಇನ್ನು ವಂಶ ವೃಕ್ಷದಲ್ಲಿ ಇದು ಚಿತ್ರವು ಈ ಚಿಹ್ನೆಯ ಸಂಬಂಧವನ್ನು ಸೂಚಿಸುತ್ತದೆ, ತಾಯಿ ಮತ್ತು ಮಗ. ಈ ಕೆಳಗೆ ಕೊಟ್ಟಿರುವಂತಹ ನೃತ್ಯದ ಪ್ರಕಾರ ಇದೊಂದು ಯಕ್ಷಗಾನವಾಗಿದೆ. ಉತ್ತರ 3 ಕರೆಕ್ಟ್ ಆಗಿದೆ. ಇನ್ನು 84ನೇ ಪ್ರಶ್ನೆ, ಕರ್ನಾಟಕದಲ್ಲಿ ಜೀವ ವೈವಿಧ್ಯತೆಯಿಂದ ಕೂಡಿದ ಪಶ್ಚಿಮ ಘಟ್ಟದ ಅರಣ್ಯಗಳ ನಾಡನ್ನು ತಡೆಗಟ್ಟಲು ಪಾಂಡುರಂಗ ಹೆಗಡೆ ಅವರು ಪ್ರಾರಂಭಿಸಿದ ಚಳುವಳಿ ಯಾವುದು? ಅಪ್ಪಿಕೋ ಚಳುವಳಿ. ಆಪ್ಷನ್ 3 ಇದಕ್ಕೆ ಸರಿಯಾದ ಉತ್ತರವಾಗಿದೆ. ಇನ್ನು ಈ ಕೆಳಗಿನ ಚಿತ್ರದಲ್ಲಿರುವ ಗ್ರಾಮೀಣ ಸಾಹಸ ಕ್ರೀಡೆಯನ್ನು ಗುರುತಿಸಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1 ಮಲ್ಲಗಂಬ. 86, ಭೂಮಿಯನ್ನು ಎರಡು ಸಮಭಾಗಗಳಾಗಿ ವಿಂಗಡಿಸುವ ಕಾಲ್ಪನಿಕ ರೇಖೆ ಭೂಮಧ್ಯ ರೇಖೆಯಾಗಿದೆ.
ಭಾರತ ದೇಶದಲ್ಲಿರುವ ಒಟ್ಟು ಕೇಂದ್ರಾಡಳಿತ ಪ್ರದೇಶಗಳ ಸಂಖ್ಯೆ 9. 88ನೇ ಪ್ರಶ್ನೆ, ಅರಾವಳಿ ಸರಣಿಯ ಅತಿ ಎತ್ತರವಾದ ಶಿಖರ ಗುರು ಶಿಖರ. ಇನ್ನು ಭಾರತದ ಉತ್ತರದ ತುತ್ತ ತುದಿಯನ್ನು ಇಂದಿರಾ ಕೋಲ್ ಎಂದು ಕರೆಯುವರು. ಆನ್ಸರ್ 2 ಇದಕ್ಕೆ ಸರಿಯಾದ ಉತ್ತರವಾಗಿದೆ. ಇನ್ನು 90ನೆಯ ಪ್ರಶ್ನೆ, ಭಾರತವು ಏಷ್ಯಾ ಖಂಡದ ಯಾವ ಭಾಗದಲ್ಲಿದೆ? ಉತ್ತರ, ಕರ್ನಾಟಕ ರಾಜ್ಯದ ಈಗಿನ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯ. 3 ಇದಕ್ಕೆ ಸರಿಯಾದ ಉತ್ತರ. 92ನೇ ಪ್ರಶ್ನೆ, ಬ್ಯಾಂಕುಗಳಿಂದ ಹಣಕಾಸು ಸೌಲಭ್ಯವನ್ನು ಪಡೆದು ಆಧುನಿಕ ಕೃಷಿ ಯಂತ್ರಗಳನ್ನು ಖರೀದಿಸಿ ಬೆಳೆದ ಬೆಳೆಗಳನ್ನು ಉಗ್ರಾಣದಲ್ಲಿ ಸಂಗ್ರಹಿಸಿ ಉತ್ತಮ ಬೆಲೆ ಇದ್ದಾಗ ಮಾರಾಟ ಮಾಡುವವರು ಅವರು ದೊಡ್ಡ ಕೃಷಿಕರು. ಇನ್ನು 93, ಜೋಳ, ಕಡಲೆ, ದ್ರಾಕ್ಷಿ, ಕಬ್ಬು, ಸಜ್ಜೆ ಮತ್ತು ಗೋಧಿ ಈ ಕೆಳಗಿನ ಯಾವ ಜಿಲ್ಲೆಗಳಲ್ಲಿ ಪ್ರಮುಖ ಬೆಳೆಗಳಾಗಿವೆ? ಅದಕ್ಕೆ ಸರಿಯಾದ ಉತ್ತರ ವಿಜಯಪುರ. ಇನ್ನು 94ನೇ ಪ್ರಶ್ನೆ, ರಹೀಮನು ಒಂದೇ ಕೃಷಿ ಜಮೀನಿನಲ್ಲಿ ವರ್ಷವೊಂದಕ್ಕೆ 2ರಿಂದ 3 ಬೆಳೆಗಳನ್ನು ಬೆಳೆಯುತ್ತಾನೆ. ಇದು ಕೃಷಿಯ ಯಾವ ವಿಧಾನವಾಗಿದೆ? ಅದಕ್ಕೆ 2 ಸರಿಯಾದ ಉತ್ತರ ಸಾಂದ್ರ ಬೇಸಾಯ. ಈ ಕೆಳಗಿನ ಚಿತ್ರದಲ್ಲಿ ಪ್ರಸಿದ್ಧ ಸಂಗೀತಗಾರರಿದ್ದಾರೆ. ಹಿಂದೂಸ್ತಾನಿ ಸಂಗೀತಕ್ಕೆ ಪ್ರಸಿದ್ಧರಾದಂಥವರು ಪಂಡಿತ್ ಭೀಮಸೇನ್ ಜೋಶಿ. 4ನೇ ಆಪ್ಷನ್ ಇದಕ್ಕೆ ಸರಿಯಾದ ಉತ್ತರವಾಗಿದೆ. ಇನ್ನು 96ನೇ ಪ್ರಶ್ನೆ, ಆಟ, ಯೋಗ, ದೈಹಿಕ ವ್ಯಾಯಾಮಗಳಿಗೆ ಸಂಬಂಧಿಸಿದಂತೆ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿರುವುದಿಲ್ಲ ಅಂತ ಇದೆ. ಈ ಸರಿಯಾಗಿರುವುದ ಹೇಳಿಕೆ ಅಂದರೆ ವ್ಯಾಯಾಮಗಳಿಗೆ ಸಂಬಂಧಿಸಿ ಕೆಳಗಿನ ಯಾವ ಹೇಳಿಕೆ ಆತ್ಮವಿಶ್ವಾಸ ಹೆಚ್ಚಿಸುತ್ತೆ, ನೆಕ್ಸ್ಟು ದೈಹಿಕ ಮತ್ತು ಮಾನಸಿಕ ಆರೋಗ್ಯ ವೃದ್ಧಿಸುವುದು, ದೇಹ ಬಲಗೊಳ್ಳುವುದಿಲ್ಲ, ದೇಹದ ತೂಕವನ್ನು ಸಮತೋಲನದಲ್ಲಿ ಇಡಬಹುದು. 3 ಕರೆಕ್ಟಾದ ಆನ್ಸರ್ ಆಗಿದೆ. ಇದು ಒಂದು ಇದಕ್ಕೆ ಸಂಬಂಧ ಹೊಂದಿರದ ಪ್ರಶ್ನೆ. ಆದ್ದರಿಂದ ಇದಕ್ಕೆ ಸರಿಯಾದ ಉತ್ತರ ಸಿ, ದೇಹ ಬಲಗೊಳ್ಳುವುದಿಲ್ಲ. ಇನ್ನು ಭಾರತದ ಪೂರ್ವ ಕರಾವಳಿಯಲ್ಲಿರುವ ಒಂದು ಬಂದರನ್ನು ಗುರುತಿಸಿ. ಅದಕ್ಕೆ ಸರಿಯಾದ ಕರಾವಳಿಯಲ್ಲಿರದ ಬಂದರು ಅಂತ ಕೇಳಿದ್ದಾನೆ. ಕಾಂಡ್ಲಾ ಇದು ಪಶ್ಚಿಮದ, ಅಂದರೆ ಇದು ಗುಜರಾತದಲ್ಲಿ ಬರುವಂಥವು. ಉಳಿದವು ಎಲ್ಲವೂ ಇವು ಪೂರ್ವ ಕರಾವಳಿಯಲ್ಲಿ ಬರುವಂತಹ ಬಂದರುಗಳಾಗಿವೆ. ಹಿಮಾಲಯ ಪರ್ವತದ ತಗ್ಗು ಭಾಗಗಳಲ್ಲಿರುವ ಸಮತಟ್ಟಾದ, ನೀಳವಾದ ಹಾಗೂ ವಿಶಾಲವಾದ ಭಾಗಗಳಿಗೆ ಹೀಗೆನ್ನುವರು. ಅದಕ್ಕೆ answer dune, B is the answer. ಇನ್ನು ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಸ್ಥಳ ಮೌಸಿರಾಮನ್. ಇನ್ನು 100ನೇ ಪ್ರಶ್ನೆ, ಈ ಕೆಳಗಿನ ಯಾವ ರಾಜ್ಯಗಳ ಗುಂಪು ಕರ್ನಾಟಕದ ನೆರೆಹೊರೆಯ ರಾಜ್ಯಗಳಾಗಿವೆ? Answer B is the correct answer.
ಮಹಾರಾಷ್ಟ್ರ, ಗೋವಾ, ತಮಿಳುನಾಡು, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ಇದಕ್ಕೆ ಸರಿಯಾದ ಉತ್ತರವಾಗಿದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. Thank you for watching.